ಕೈಯಲ್ಲಿ ಒಂದು ಒಳ್ಳೆ ಚಾಕ್ಲೇಟ್ ಇರುತ್ತೆ, ಅದು ಹೇಸಿಗೆ ಮೇಲೆ ಕೈ ಜಾರಿ ಬಿದ್ದಾಗ ಮತ್ತೆ ಅದನ್ನು ನಾವು ಎತ್ತಿಕೊಂಡು ತಿನ್ನಲಿಕ್ಕೆ ಪ್ರಯತ್ನ ಮಾಡಬೇಕಾದ್ರೆ ತಾಯಿ ಅದನ್ನು ನಮ್ಮ ಕೈಯಿಂದ ಕಿತ್ತುಕೊಂಡು ಇನ್ನೊಂದು ಚಾಕ್ಲೇಟ್ನ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾಳೆ. ನಾವು ಆ ಹೇಸಿಗೆಯಾದ ಚಾಕ್ಲೇಟನ್ನು ಕೆಳಗೆ ಬಿಡಲಿಕ್ಕೆ ತಯಾರಿಲ್ಲ ಅಂದರೆ ತಾಯಿ ಏನು ಮಾಡಲಿಕ್ಕಾಗತ್ತೆ? ನಮ್ಮ ಬದುಕಲ್ಲಿ, ನಮ್ಮ ವೃತ್ತಿಯಲ್ಲಾಗ್ಬೋದು ಅಥವಾ ವೈಯಕ್ತಿಕ ಜೀವನದಲ್ಲಾಗ್ಬೋದು, ನಾವು ಪ್ರಾಮಾಣಿಕವಾಗಿ ಇದ್ದು ಅದನ್ನು ಉಳಿಸಿಕೊಳ್ಳುವ ಸರ್ವ ಪ್ರಯತ್ನ ಮಾಡಿಯೂ ಕೂಡ ಅದು ನಮ್ಮಿಂದ ದೂರ ಹೋಗಲಿಕ್ಕೆ ಸಿದ್ಧ ಆಗ್ತಾ ಇದೆ ಅಂತಾದರೆ ಅದು ತಾಯಿ ಪ್ರಕೃತಿ ನಮ್ಮ ಕೈಯಿಂದ ಆ ಚಾಕ್ಲೇಟನ್ನು ಕಿತ್ತುಕೊಂಡು ಅದಕ್ಕಿಂತ ಇನ್ನೊಂದು ಉತ್ತಮವಾದದ್ದನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಅರ್ಥ ಅರ್ಥ ಆಗಿರಬೇಕು ಅಂದ್ಕೊಳ್ತೀನಿ. ಕೈಯಲ್ಲಿರೋ ಚಾಕ್ಲೇಟು ತುಂಬ ಒಳ್ಳೆಯದು ಅಂತ ಅಂದ್ಕೊಂಡಿರ್ತೀವಿ, ಅದನ್ನು ಕೈ ಬಿಟ್ಟಾಗ ಅದಕ್ಕಿಂತ ಉತ್ತಮವಾದದ್ದು ನಮಗೆ ಕಾಯ್ತಾ ಇರ್ತದೆ. ಆದ್ದರಿಂದ ಸಮಯವನ್ನು, ಶಕ್ತಿಯನ್ನು ಅತಿಯಾಗಿ ಇಂಥದ್ರ ಬಗ್ಗೆ ವ್ಯರ್ಥ ಮಾಡಬೇಡಿ. ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ.